ಹೌದು.
ಆ ಕೆರೆ ಬೇಟೆಯಲ್ಲಿ ನೀವು ಕೂಡ ಮುಖ್ಯ ಪಾತ್ರಧಾರಿ.
ಯಾವಾಗ ನಮ್ಮ ನೇಟಿವ್ ಕಂಟೆಂಟನ್ನು ಇಟ್ಕೊಂಡು ಅದು ಬರುತ್ತೋ ಅದು ಯಾವಾಗಲೂ ಗೆದ್ದೆ ಗೆಲ್ಲುತ್ತೆ.
ಪ್ರತಿಯೊಂದು ಚಿತ್ರದ ಟೈಟಲ್ ಕೂಡ ಕಾಯಿಂದನೇ ಶುರುವಾಗಿರೋದು.
ಅದು ಗೊತ್ತಿಲ್ಲ, ಅದು ಕೋ ಇನ್ಸಿಡೆನ್ಸ್ ಇರು. ಈಗ ನೀವು ಹೇಳ್ತಿರೋದು ನೋಡಿದ್ರೆ ಎಲ್ಲ ಚಿತ್ರಗಳು ಕಾಯಿಂದ ಶುರು ಮಾಡ್ಬೇಕು ಅಂತ ಅನ್ಸುತ್ತೆ.
ಕನ್ನಡಿಗರ ಮನಸ್ಸನ್ನ ಗೆಲ್ತಾ ಇದೆ. ಮಲೆನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಕಥೆ.
ಇವರು ಸಿನಿಮಾ ಕತೆ ಹೇಳಿದ್ಮೇಲೆ ಗೊತ್ತಾಯ್ತು ಇದು ಅದ್ಭುತವಾಗಿದೆ.
ಕೆರೆ ಬೇಟೆ ನಮಗೆ ಈ ಒಂದು ಟೈಮ್ನಲ್ಲಿ ಒಂದು ಹಬ್ಬ.
ಬೇಸಿಗೆ
ಬೇಸಿಗೆ ಕಲ್ಲ ಅವನು ಕುಣಿ ಇಟ್ಕೊಂಡು ಹೋಗ್ಬೇಕು, ಮೀನ್ ಏನ್ ಹಿಡಿತಾನೆ ಅವನಿಗೆ, ಹೊಡೆದ್ರೆ ಶಿಕಾರಿ, ಬಿಟ್ರೆ ಬಿಕಾರಿ.
ತನ್ನ ಮೂಲ ಸಂಸ್ಕೃತಿಯನ್ನು ಬಿಟ್ಟುಕೊಡಲ್ಲ. ಕೆರೆ ಬೇಟೆನೂ ಬರ್ತಿಲ್ಲ ಜನ.
ಓಕೆ.
ಆಮೇಲೆ ಕ್ರೇಜ್ ಅದ್ರ ಜೊತೆಗೆ. ಸೊ ನಿಮ್ಗೆ ಆ ಬ್ಯೂಟಿ ಸೆಟ್ ಹಾಕಿದ ಕೂಡಲೇ ನಿಮ್ಗೆ ಅದ್ರ ಡೆಪ್ತ್ ಹೋಗ್ಬಿಡುತ್ತೆ ಅದು.
ನಮ್ಮ ಸಂಸ್ಕೃತಿ ಮರ್ತೋಗ್ಬಿಟ್ಟಿದೆ, ಡಿಜಿಟಲ್ ಯುಗಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ಸೊ ನೀವು ನೇಚರ್ಗೆ ಹೋಗಿ ಕೆಲಸ ಮಾಡೋ ಮೂಡೇ ಬೇರೆ, ಸೆಟ್ ಹಾಕೊಂಡು ಕೆಲಸ ಮಾಡೋ ಮೂಡು.
ಮಾಡೋದು ಹೌದು. ಕನ್ನಡ ಚಿತ್ರರಂಗದ ನಗುಮುಖದ ಕಲಾವಿದ, ಮಾಡುವಂತಹ ಪಾತ್ರಗಳು ವಿಲನ್ ಆದ್ರೂ ಮನಸ್ಸು ಮಾತ್ರ ಮುಗ್ಧತೆ ಅಂತ ಹೇಳ್ಬೋದು.
ಅಯ್ಯಯ್ಯೋ,
ಏನಕ್ಕೆ ಪರ್ಸನಲಿ ನನಗೆ ಗೊತ್ತಿರೋದ್ರಿಂದ ನಾನು ಹೇಳ್ತಾ ಇರೋಂಥದ್ದು. ಸಂಪತ್ ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ, ನೀವು ಹೇಗಿದ್ರಿ?
ಸೂಪರ್. ನಿಮ್ಮನ್ನ ಮೀಟ್ ಮಾಡಿದಾಗೆಲ್ಲ ಒಂದು ಖುಷಿ ಏನಂದ್ರೆ ಆ ಮುಖದಲ್ಲಿ ಆ ನಗು ಇರುತ್ತೆ ಯಾವಾಗ್ಲೂ, ಅದು ನೋಡೋದಕ್ಕೆ ಒಂಥರ ಖುಷಿ. ಎಷ್ಟೋ ಜನ ಇತ್ತೀಚಿನ ದಿನಗಳಲ್ಲಿ ಮರ್ತ್ಬಿಟ್ಟಿದ್ದಾರೆ ಸರ್, ವರ್ಕ್ ಸ್ಟ್ರೆಸ್ಸು, ಟೆನ್ಷನ್ಸು, ಎದುರುಗಡೆ ಸಿಕ್ಕಾಗ ನಗದನ್ನು ಮರ್ತಿದ್ದಾರೆ.
ಅಲ್ಲ, ಈಗ ನಿಮಗೆ ನಗೋದು, ಪ್ರೀತಿ ಮಾಡೋದು, ಅಳೋದು ಅದೆಲ್ಲ ಮನುಷ್ಯನ ಸಹಜವಾದ ಗುಣ.
ಓಕೆ.
ಆ ಮೂಲ ಗುಣಗಳು.
ಹ್ಮ್
ಅವನ್ನೇ ಬಿಟ್ಬಿಟ್ಟು ಸಿಟ್ಟು ಮಾಡ್ಕೊಂಡು ಏನ್ ಮಾಡವ?
ಹ್ಮ್
ನಗ್ನಗ್ತಾ ಇದ್ರೆ ಎಲ್ಲಾನು ಫೇಸ್ ಮಾಡ್ಬೋದು. ಹಂಗಾಗಿ ನಗ್ತಾ ಇರೋದು.
ಬಿಡಿಲ್ಲ, ಅದೇ ಹೇಳ್ದಲ್ಲ, ನಿಮ್ಮನ್ನ ನೋಡಿದಾಗೆಲ್ಲ ಖುಷಿ ಆಗೋದಿಲ್ಲ ನನಗೆ ಅದೇ ಆ ಒಂದು ನೋಗ್ತಿ, ಏಯ್ ನಮ್ ಸಂಪತ್ ಸರ್ ಬಂದ್ರು ಅನ್ನೊಂದು ಆ ಒಂದು ಫೀಲ್, ನಮ್ಮವರು ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ.
ನನ್ಗದು ಒಬ್ರು ಅಯ್ಯೋ ಸಾಕು, ನನ್ನ ನಗು ಅಷ್ಟೊಂದು ಫೀಲ್ ಕೊಡುತ್ತಲ್ಲ, ನಾನು ಧನ್ಯ.
ಯಾಕೆ ಹೇಗಿದ್ದೀರಾ?
ಆರಾಮಿದ್ದೀನಿ.
ಓಕೆ. ಕೆರೆಬೇಟೆ ನಮ್ಮ ನೆಲದ ಚಿತ್ರ.
ಹೌದು
ಇತ್ತೀಚಿನ ದಿನಗಳಲ್ಲಿ ನಮ್ಮ ನೆಲಮೂಲದ ಕಥೆಗಳು ತುಂಬಾ ಬರ್ತಾ ಇದೆ, ಬಂದಿರೋ ಎಲ್ಲಾ ಕಥೆಗಳು ಗೆಲ್ತಾ ಇದೆ.
ಹೌದು ಹೌದು
ಸೊ ಎಲ್ಲೋ ಒಂದ್ ಕಡೆ ನಮ್ಮ ಚಿತ್ರವನ್ನು, ನಮ್ಮ ನೆಲದ ಕಥೆಯನ್ನ ಹೇಳಿದ್ರೆ ಜನ ಒಪ್ಕೊಂತಾರೆ ಅನ್ನೋದಕ್ಕೆ ರಿಲೀಸ್ ಆಗಿರುವಂತಹ ಫಿಲ್ಮ್ಗಳೇ ಸಾಕ್ಷಿ.
ಹೌದು ಹೌದು
ಆ ನಿಟ್ಟಿಗೆ ಕೆರೆಬೇಟೆ ಸೇರ್ತಾ ಇದೆ. ಆ ಕೆರೆಬೇಟೆಯಲ್ಲಿ ನೀವು ಕೂಡ ಮುಖ್ಯ ಪಾತ್ರಧಾರಿ.
ಹೌದು. ಈಗ ಯಾವಾಗ್ಲೂ ಸಿನಿಮಾ ಅಥವಾ ಸಾಹಿತ್ಯ ಕೃತಿಗಳಿರ್ಬೋದು, ಯಾವಾಗ ನಮ್ಮ ನೇಟಿವ್ ಕಂಟೆಂಟನ್ನು ಇಟ್ಕೊಂಡು ಅದು ಬರುತ್ತೋ ಅದು ಯಾವಾಗಲೂ ಗೆದ್ದೆ ಗೆಲ್ಲುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅದು ನಮ್ದಲ್ವಾ. ಅದಕ್ಕೆ ಈಗ ನೋಡಿ, ಫಸ್ಟ್ ಎಲ್ಲ ಏನು ಅಂದ್ರೆ ತಮಿಳಲ್ಲೇ ಆ ಥರದ ಸಿನಿಮಾಗಳು ಬರ್ತಿತ್ತು.
ಹೌದು.
ಅಂದ್ರೆ ನೇಟಿವ್ ಕಂಟೆಂಟ್ಗಳನ್ನ ಇಟ್ಕೊಂಡು ಸಿನಿಮಾ ಬರ್ತಿತ್ತು. ಮತ್ತು ಯಾವಾಗಲೂ ಒಂದು ಆರೋಪ ಮಾಡೋರು, ನಮ್ಮಲ್ಲೇ ಆ ಥರದ ಸಿನಿಮಾಗಳು ಮಾಡೋದಿಲ್ಲ ಅಂತ.
ಹ್ಮ್ ಹ್ಮ್
ಅಲ್ಲಿ ಯಾಕೆ ಬರ್ತಿದ್ದು ಅಂತಂದ್ರೆ, ಅವರು ತಮ್ಮ ಪರಂಪರೆಯನ್ನ ಅಥವಾ ತಮ್ಮ ಆಚರಣೆಗಳನ್ನ, ತಮ್ಮ ನೆಲದ ಸಂಸ್ಕೃತಿಯನ್ನ ಅವರು ಆಳವಾಗಿ ನಂಬಿದ್ದಾರೆ ಮತ್ತೆ ಬದುಕ್ತಿದ್ದಾರೆ. ಅದು ದ್ರವಿಡಿಯನ್ ಕಲ್ಚರ್.
ಹ್ಮ್ ಹ್ಮ್
ಹಾಗಾಗಿ ಅವ್ರು ಏನೇ ಮಾಡ್ಬೇಕಾದ್ರು ಇವತ್ತಿಗೂ ನೋಡಿ, ಅಲ್ಲಿನ ಸ್ಟಾರ್ ನಟರುಗಳು ಪಂಚೆ ಹಾಕೊಂಡ್ ಬರ್ತಾರೆ.
ಹೌದು.
ಸೊ ಅಂದ್ರೆ ಅವ್ರ ನೇಟಿವಿಟಿನ ಅವ್ರು ಬಿಟ್ಟಿಲ್ಲ ಅವರು ಅದನ್ನ. ಸೊ ಹಾಗಾಗಿ ಅಲ್ಲಿನ ಸಿನಿಮಾಗಳು ಗೆಲ್ತಿದ್ದು. ನಮ್ಮಲ್ಲಿ ಏನು ಅಂತಂದ್ರೆ, ಇದು ಒಂಥರ ಬೆಂಗಳೂರು ಮತ್ತೆ ಇಲ್ಲಿನ ಇಂಡಸ್ಟ್ರಿ ಇಡೀ ಜಗತ್ತಿನ ಇನ್ಫ್ಲೂಯೆನ್ಸ್ ಅನ್ನ ತಗೊಳ್ತಿದ್ದು.
ಹ್ಮ್
ಇದು ಮೆಟ್ರೋಪಾಲಿಟನ್ ಸಿಟಿ ಆಗಿರೋದ್ರಿಂದ, ಸೊ ಹಿಂಗೆ ಎಲ್ಲಾ ಥರದ ಇನ್ಫ್ಲೂಯೆನ್ಸ್ ಇರೋದ್ರಿಂದ, ಸೊ ಆ ನೇಟಿವಿಟಿಯಿಂದ ದೂರ ಹೋಗಿತ್ತು ಒಂದು ಸ್ವಲ್ಪ ನಮ್ಮ ಸಿನಿಮಾ ಇಂಡಸ್ಟ್ರಿ.
ಹ್ಮ್ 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 ಹೌದು,
ಬಟ್ ನಿಧಾನಕ್ಕೆ ಮತ್ತೆ ವಾಪಸ್ ಮರಳಿ ಮನೆಗೆ ಅಂತ ಹೇಳ್ತಾರಲ್ಲ, ಹಂಗೆ ನೆಲಮೂಲಕ್ಕೆ ಬರೋದಕ್ಕೆ ಬರಲೇಬೇಕು.
ಬರ್ತಾ ಇದೆ. ಎಲ್ಲೇ ಹೋದ್ರು ಎಷ್ಟೇ ದೂರ ಹೋದ್ರು ಮತ್ತು ಮರಳಿ ಮನೆ ಬೇಕು.
ಬರ್ಲೇಬೇಕಲ್ಲ. ಅದು ನಮ್ಮ ತಿಥಿ ಆ ಥರದ್ದೊಂದು ಕೆಲಸ ಮಾಡ್ತು, ಅಥವಾ ಬೆಲ್ಬಾಟಮ್ ಮಾಡ್ತು, ಅದು ಹಿಂಗೆ ಕಾಂತಾರ ಮಾಡ್ತು, ಕಾಟೇರ ಮಾಡ್ತು, ನೆಲಮೂಲದ ಕಥೆನ ಇಟ್ಕೊಂಡು ಹಿಂಗೆ ಅಲ್ಲಲ್ಲೇ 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 ಆ ಪ್ರಯತ್ನಗಳು ಏನಾಯ್ತು, ಈಗ ಎಸ್ ನಮ್ಮದೇ ಕತೆಗಳನ್ನ ಮಾಡಿದ್ರೆ ನಾವು ಗೆಲ್ತೀವಿ ಅನ್ನೋದು ಗೊತ್ತಾಗಿ, ಸೊ ಹಾಗೆ ಈಗ ಕೆರೆ ಬೇಟೆ ಕೂಡ ಅದರ ಸಾಲಿಗೆ ಬಂದು ನಿಂತಿದೆ.
ಇತ್ತೀಚಿನ ಕಾಟೇರ ಮಾಡ್ತು. ಬಟ್ ಇನ್ನೊಂದು ಇದಕ್ಕೆ ಆಡ್ ಆನ್ ಮಾಡ್ಬೇಕು ಅಂತಂದ್ರೆ ನಂಗೆ ಗೊತ್ತಿಲ್ಲ, ಕಾಕತಾಳೀಯನೋ ಪ್ಲಸ್ ಆಗ್ತಿದೆಯೋ ಗೊತ್ತಿಲ್ಲ, ಕನ್ನಡದಲ್ಲಿ ನೆಲಮೂಲದ ಕತೆಗಳನ್ನ ಹೇಳ್ಕೊಂಡು ಬಂದಿರುವಂತ ಪ್ರತಿಯೊಂದು ಚಿತ್ರದ ಟೈಟಲ್ ಕೂಡ ಕಾಯಿಂದನೇ ಶುರುವಾಗಿರೋದು.
ಅದು ಗೊತ್ತಿಲ್ಲ, ಅದು ಕೋಇನ್ಸಿಡೆನ್ಸ್ ಇರ್ಬೇಕು ಅದನ್ನ.
ಅದನ್ನೇ ಹೇಳಿ ನಾನು ಕೋಇನ್ಸಿಡೆನ್ಸ್ ಅಂತ ಹೇಳ್ತೀನೋ ಅದು ಕನೆಕ್ಟ್ ಆಗ್ತಿದೆಯೋ ಗೊತ್ತಿಲ್ಲ.
ಹೌದು.
ಕಾಟೇರ ನಮ್ಮ ನೆಲದ ಕತೆ, ನಮ್ಮ ನೇಟಿವ್ ಕತೆ, ಕಾಂತಾರ ನಮ್ಮ ನೇಟಿವ್ ಕತೆ, ಕೆರೆಬೇಟೆ ನಮ್ಮ ನೇಟಿವ್ ಕತೆ, ಪ್ರತಿಯೊಂದು ಶುರುವಾಗಿರುವಂಥದ್ದು ಕಾಯಿಂದ.
ಹೌದು, ಕಾಂತಾರ ನಮ್ಮ ನೆಲದು, ಹೌದು. ಸೊ ಅದೇ ನಾ ಹೇಳ್ದಂಗೆ ಅದನ್ನ ಕೋಇನ್ಸಿಡೆನ್ಸ್.
ಸಕ್ಸಸ್ ಅಥವಾ ಜನರನ್ನ ರೀಚ್ ಮಾಡಿರುವಂತಹ ಅಕ್ಷರ ಅಂತ ಹೋದ್ರೆ ಅದಕ್ಕೂ ಕಾನೆ, KGF ಕೂಡ
ಹೌದು, ಅದೇನು ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಇರ್ಬೇಕು ಅದು.
ಕರ್ನಾಟಕದ ಕನ್ನಡ ಚಿತ್ರಗಳು ಕಾಕ್ಷರದಿಂದ ಶುರು ಆಗ್ತಿರೋದಕ್ಕೆ ಕನ್ನಡಿಗರ ಮನಸ್ಸನ್ನ ಗೆಲ್ತಾ ಇದೆ.
ಇರ್ಬೇಕೇನೋ. ಈಗ ನೀವು ಹೇಳ್ತಿರೋದ್ ನೋಡಿದ್ರೆ ಎಲ್ಲಾ ಚಿತ್ರಗಳು ಕಾಯಿಂದ ಶುರು ಮಾಡ್ಬೇಕು ಅಂತ ಅನ್ಸುತ್ತೆ, ಕಷ್ಟ ಆಗುತ್ತೆ ಅವಾಗ.
ಟೈಟಲ್ ಹುಡ್ಕೋದು ಕಷ್ಟ ಆಗುತ್ತೆ ಅವಾಗ. ಓಕೆ, ಕೆರೆಬೇಟೆ ನಮ್ಮ ನೆಲಮೂಲದ ಕತೆ, ಮಲೆನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಕತೆ.
ಹೌದು ಹೌದು.
ಸೊ ಮಲೆನಾಡು ಅಂದ ತಕ್ಷಣ ಎಷ್ಟೋ ಜನಕ್ಕೆ ಈ ಸಂಸ್ಕೃತಿ ಇರುತ್ತೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹ್ಮ್
ಅಂತ ಒಂದು ಚಿತ್ರದ ಭಾಗವಾಗಿ ನೀವು ಆಕ್ಟ್ ಮಾಡಿರುವಂಥದ್ದು. ಈ ಸಂಸ್ಕೃತಿ ತಿಳಿದಾಗ ಅಥವಾ ಈ ಒಂದು ಕಥೆಯನ್ನ ಕೇಳಿದಾಗ ನಿಮಗೆ ಏನ್ ಅನಿಸ್ತು? ನಿಮಗೆ ಗೊತ್ತಿತ್ತ ವಿಷಯಗಳು?
ಅಂದ್ರೆ ನಾನು ಸ್ವಲ್ಪ ರಂಗಭೂಮಿ ಹಿನ್ನೆಲೆಯವನಾದ್ರಿಂದ ಸ್ವಲ್ಪ ಸ್ವಲ್ಪ ಈಗ ಆ ಕಡೆ ಗುಮ್ಟೆ ಪದಗಳು ಅಂತ ಬರ್ತವೆ ಮಲೆನಾಡಲ್ಲಿ, ಮತ್ತೆ ಕೆಲವು ಆಚರಣೆಗಳು. ಈಗ ಈ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಅಲ್ಲಿನ ಯಕ್ಷಗಾನ, ಅದು ಮೂಡಲ್ಪಾಯ, ಮತ್ತೆ ಈ ಥರದ್ದು ಒಂದು ಏನು ನಮ್ಮ ಟ್ರೆಡಿಷನಲ್ ಪರಂಪರೆಗಳಿದಾವಲ್ಲ ಅದನ್ನ, ಆ ಥರದ ಯಕ್ಷಗಾನ ಪರಂಪರೆ, ಆಮೇಲೆ ಭೂತಕೋಲಗಳ ಬಗ್ಗೆ ಸ್ವಲ್ಪ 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 ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಕೆರೆಬೇಟೆ ಅಂತ ಕೇಳಿದ್ದೆ ಅದನ್ನ, ಆದ್ರೆ ಅದು ಏನು, ಅದು ಆಚರಣೆ ಹೇಗೆ ನಡೀತೆ ಅದು ಯಾವುದು ಗೊತ್ತಿರಲಿಲ್ಲ.
ಹ್ಮ್ ಗೊತ್ತಿರ್ಲಿಲ್ಲ. ಓಕೆ.
ಮತ್ತೆ ಇವರು ಸಿನಿಮಾ ಕತೆ ಹೇಳಿದ್ಮೇಲೆ ಗೊತ್ತಾಯ್ತು ಇದು ಅದ್ಭುತವಾಗಿದೆ ಅಂತ.
ಹ್ಮ್
ಆಮೇಲೆ ನೋಡಿ, ಕರ್ನಾಟಕದಲ್ಲಿ ಪ್ರತಿ ಪ್ರಾದೇಶಿಕವಾಗಿ ಈ ತರದ ಆಚರಣೆಗಳು ತುಂಬಾ ಇದಾವೆ.
ಹೌದು,
ಸೊ ನಿಮಗೆ ಇದು ಕೆರೆ ಬೇಟೆ ಬಂದ್ಮೇಲೆ ನೋಡ್ರಿ, ಅಲ್ಲಿನ ಲೋಕಲ್ ಆಚರಣೆಗಳಿಗೆ ನಮ್ಮ ನಿರ್ದೇಶಕರುಗಳು, ನಮ್ಮ ಸಿನಿಮಾ ಇಂಡಸ್ಟ್ರಿ ಕೈ ಹಿಡೋದಕ್ಕೆ ಶುರು ಮಾಡುತ್ತೆ.
ಮಹತ್ವಗಳು ಸಿಗುತ್ತೆ,
ಅದು ಮಹತ್ವ ಅದ್ರ ಇದೇ ಬೇರೆ ಇರುತ್ತೆ, ಯಾಕೆಂದ್ರೆ ಅಲ್ಲಿನ ಜಗತ್ತೇ ಬೇರೆ ಇರುತ್ತೆ ಆಚರಣೆಗಳಲ್ಲಿ.
ಮಹತ್ವಗಳು. ಹೌದು ಹೌದು
ಕೆರೆ ಬೇಟೆನೂ ಕೂಡ ಆ ಥರದ್ದೊಂದು ಒಂದ್ ರೀತಿ ಒಂಥರ ಮಾಯಾಲೋಕನೇ ತೆರೆದಿಡುತ್ತೆ ಅದು ಕಾನ್ಸೆಪ್ಟ್ ಅದು ನಿಮ್ಗೆ.
ಹೌದು
ಅಂದ್ರೆ ಮನುಷ್ಯನ ಆಲೋಚನೆಯ ಒಂದು ಮಾಯಾಲೋಕನ ತೆರೆದಿಡುವಂತ ಒಂದು ಕತೆ ಅದು.
ಹೌದು. ಕೆರೆಬೇಟೆ ಬಗ್ಗೆ ಹೇಳೋದಾದ್ರೆ ಇವನು ನಾನು ಕೂಡ ಅದೇ ಭಾಗದವನಾಗಿರೋದ್ರಿಂದ ಕೆರೆಬೇಟೆ ನಮಗೆ ಈ ಒಂದು ಟೈಮ್ನಲ್ಲಿ ಒಂದು ಹಬ್ಬ.
ಹಾ, ಹೌದು, ಬೇಸಿಗೆ
ಬೇಸಿಗೆ ಕಾಲ ಸಮಯದಲ್ಲಿ, ಯುಗಾದಿ ಸಮಯದಲ್ಲಿ ಈ ಕೆರೆಗಳು ಬತ್ತೋಗೋ ಟೈಮ್ನಲ್ಲಿ ಅಲ್ಲಿ ಮೀನ್ ಹಿಡಿಯುವಂಥದ್ದು.
ಹೌದು ಹೌದು
ಆ ಊರಿನ ಪಂಚಾಯಿತಿಯವರು ಡಿಸೈಡ್ ಮಾಡ್ಬಿಟ್ಟು ಒಂದು ಕೆರೆ ಒಬ್ಬ ವ್ಯಕ್ತಿಗೆ ಇಷ್ಟು ಅಂತೇಳಿ ಫಿಕ್ಸ್ ಮಾಡ್ತಾರೆ.
ಹಾ, ಹೌದು.
ಅವನು ಕುಣಿ ಹಿಡ್ಕೊಂಡು ಹೋಗ್ಬೇಕು, ಮೀನ್ ಏನ್ ಹಿಡಿತಾನೆ ಅವನ್ಗೆ, ಹೊಡೆದ್ರೆ ಶಿಕಾರಿ, ಬಿಟ್ರೆ ಬಿಕಾರಿ ಅನ್ನೋ ಒಂದು ಪದವನ್ನ ಮಾಡಿ ಮಾಡುವಂಥದ್ದು.
ಹ್ಮ್ ಹಾ, <laughs> ಓಕೆ. ಹಾ,
ಅದ್ರ ಜೊತೆನಲ್ಲಿ ದೀಪಾವಳಿ ಸಮಯದಲ್ಲಿ ಒಂದು ಜಾನಪದ ಹಾಡನ್ನ ಹಾಡ್ಕೊಂಡು ಹೋಗ್ತಾರೆ, ದೀಪಕ್ಕೆ ಎಣ್ಣೆ ಹಾಕ್ಸ್ಕೊಳ್ಳೋ ಟೈಮಲ್ಲಿ, ಅದು ಅಂಟ್ರಿಕೆ ಪಿಟ್ರಿಕೆ ಅಂತಾರೆ, ಅದನ್ನು ಕೂಡ ಇದರಲ್ಲಿ ಬಳಸಿರುವಂಥದ್ದು.
ಹೌದು ಹೌದು ಹೌದು. ಮನೆ ಮನೆಗೆ ಮನೆ ಮನೆಗೂ ಹೋಗ್ತಾರೆ ಅದು ಅಂಟಿಕೆ ಪಿಂಟಿಕೆ. ಹಾ,
ಈ ಸಂಸ್ಕೃತಿಯ ವಿಚಾರವನ್ನೆಲ್ಲ ತಿಳಿದಾಗ ನಿಮಗೆ ಏನ್ ಅನ್ನಿಸ್ತು? ಅಂದ್ರೆ ಎಷ್ಟೋ ಜನ ಇನ್ಕ್ಲೂಡಿಂಗ್ ಸರ್ ಡಿಜಿಟಲ್ ಅನ್ನೋದು ಬೆಳೀತಾ ಹೋದಂಗೆ ಜನಕ್ಕೆ ನಮ್ಮ ಸಂಸ್ಕೃತಿ ಮರ್ತೋಗ್ಬಿಟ್ಟಿದೆ, ಡಿಜಿಟಲ್ ಯುಗಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ಅಂದ್ರೆ ಈಗ ನಿಮ್ಗೆ ಏನು ಅಂತಂದ್ರೆ, ಇಡೀ ಜಗತ್ತು ಅಥವಾ ನಮ್ಮ ದೇಶ ನೀವು ಯಾವುದೇ ಥರದಲ್ಲಿ ನಿಮ್ಮ ಆಧುನಿಕತೆಗಾಗ್ಲಿ ಅಥವಾ ಗ್ಲೋಬಲೈಸೇಷನ್ಗಾಗ್ಲಿ ತನ್ನನ್ನು ತಾನು ತೆರ್ಕೊಂಡಿದ್ರೂ ಕೂಡ ತನ್ನ ಮೂಲ ಸಂಸ್ಕೃತಿಯನ್ನು ಬಿಟ್ಟುಕೊಡಲ್ಲ, ಅಷ್ಟು ಸುಲಭ ಅಲ್ಲ. ಏನೇ ಆಧುನಿಕತೆ ಇದ್ರೂ ಕೂಡ ನಿಮಗೆ ಈ ಥರದ ಆಚರಣೆಗಳು ಈಗಲೂ ನಡೀತಿದೆ ಅಲ್ವಾ?
ಹೌದು.
ಅಂಟಿಗೆ ಪಂಡಿಗೆ ನಡೀತಿದೆ ಅಲ್ವಾ? ಗುಮ್ಟೆ ಪದಗಳು ಹಾಡ್ತಾರಲ್ವಾ? ಯಕ್ಷಗಾನ ನಡೀತಿದೆ ಅಲ್ವಾ? ಭೂತಕೋಲಗಳು ನಡೀತಿದಾವೆ ಅಲ್ವಾ? ಕೋಲಾಟಗಳು ನಡೀತಿದಾವೆ ಅಲ್ವಾ? ಉತ್ತರ ಕರ್ನಾಟಕದ ಅಲ್ಲಿನ ಭಜನಾ ಪದಗಳು ಇವತ್ತಿಗೂ ಹಾಡ್ತಿದಾರಲ್ವಾ?
ಈಗಲೂ ನಡೀತಾ ಇದೆ.
ಕೆರೆ ಬೇಟೆ ನಡೀತಿದೆ ಅಲ್ವಾ? ಹಂದಿ ಬೇಟೆಗಳು ನಡೀತಿದಾವಲ್ವಾ? ಸೊ ನಿಮ್ಮ ಟ್ರೆಡಿಷನ್ ಅನ್ನ ಯಾವುದೇ ಕಾರಣಕ್ಕೋಸ್ಕರ, ಅದು ಯಾಕೆಂದ್ರೆ ಅದು ಮಣ್ಣಿಂದ ಬಂದಿರೋದು, ಜೊತೆ ಜೊತೆಗೆ ಬಂದಿರೋದು.
ಹೌದು.
ತಾನು ಎಲ್ಲಿ ಬದುಕ್ತಿದ್ದೀವಿ ಅಲ್ಲಿ ಅದು ಎಕ್ಸ್ಪ್ಲೋರ್ ಆಗಿರೋದು. ಅದನ್ನ ಬಿಟ್ಟು ಹೆಂಗ್ ಬದುಕಕ್ಕಾಗತ್ತೆ? ಸೊ ಹಂಗಾಗಿ ಕೆರೆ ಬೇಟೆನೂ ಮರ್ತಿಲ್ಲ ಜನ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಕ್ರೇಜ್ ಅದ್ರ ಜೊತೆಗೆ.
ಸೊ ಕೆರೆ ಬೇಟೆಗೆ ನಿಮ್ಮ ಆಯ್ಕೆ ಆಗಿದ್ದು?
ನನಗೆ ಗೌರಿಶಂಕರ್ ಅವರು ಫೋನ್ ಮಾಡಿದ್ರು.
ಹ್ಮ್
ಹಿಂಗೆ ನಾನು ಗೌರಿಶಂಕರ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಸರ್, ಒಂದು ಅದ್ಭುತವಾದ ಪಾತ್ರ ಇದೆ, ಸೊ ನೀವೇ ಮಾಡ್ಬೇಕಾದ್ರೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ, ನಾವು ಹೇಳ್ದ ಗೆಟಪಲ್ಲಿ ಇರ್ಬೇಕು ನೀವು ಅಂತಂದ್ರು.
ಹ್ಮ್ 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 ಓಕೆ.
ನಾನು ಕಲಾವಿದ ಆದ್ರಿಂದ ನೀವು ಯಾವ ಗೆಟಪ್ ಕೊಡ್ತೀರೋ ಆ ಗೆಟಪ್ ಮಾಡ್ತೀನಿ ಅಂತ ಹೇಳಿ ಕತೆ ಹೇಳಿದಾಗ ನನಗೆ ಒಂಥರ ವಾವ್ ಅನಿಸ್ತು ಕತೆ ಕೇಳಿದ ಕೂಡಲೇ.
ಓಕೆ. ಓಕೆ.
ಆಮೇಲೆ ಅವತ್ತು ನಮ್ಮ ನಿರ್ದೇಶಕರು ರಾಜ್ಗುರು ಅವರು ಇದ್ದರು. ಸೊ ಕತೆ ಬಗ್ಗೆ ಎಲ್ಲ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದಾಗ, ಇಲ್ಲ ನಾನು ಖಂಡಿತ ಮಾಡ್ತೀನಿ, ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ ನಾನು ಅಂತ ಹೇಳಿ ಪಾತ್ರನ ಮಾಡಿದೆ.
ಏನ್ ಪಾತ್ರ ನಿಮ್ದಂಗಿದ್ರೆ? ಗೆಟಪ್ ಕೇಳಿದ್ರು ಅಂದ್ರೆ ಗೆಟಪ್ ಬಿಡಿಸಿದ್ರ?
ಅಂದ್ರೆ ಈಗ ನಿಮ್ಗೆ ಆಲ್ರೆಡಿ ಇಲ್ಲ, ಅದ್ರ ಗಡ್ಡ ಮೀಸೆ ಎಲ್ಲ ತೆಗ್ಸಿದ್ರೆ ಅದು ನೀವು ಟ್ರೇಲರ್ ನೋಡಿದ್ರಲ್ಲ, ಪಾತ್ರ ಏನು ಅಂತ ಗೊತ್ತಾಗೋಗಿದೆ. ಅದು ಒಬ್ಬ Police officer, investigation officer, ಅಷ್ಟು ಮಾತ್ರ ಹೇಳಬಲ್ಲ, ಇನ್ನೇನು ಹೇಳಲ್ಲ.
okay. ಓಕೆ. ಓಕೆ. ಇನ್ ಏನ್ ಇನ್ವೆಸ್ಟಿಗೇಟ್ ಮಾಡ್ತೀರಾ, ಯಾಕೆ ಮಾಡ್ತೀರಾ ಅನ್ನೋದಿಲ್ಲ.
ಅದೆಲ್ಲ ಹೇಳಲ್ಲ, ಥಿಯೇಟ್ರಲ್ಲಿ ಗೊತ್ತಾಗುತ್ತಲ್ಲ ಮಾರ್ಚ್ 15ಕ್ಕೆ.
ಓಕೆ. ಓಕೆ. ಆಲ್ಮೋಸ್ಟ್ ಆಲ್ ಫಿಲಮ್ ಬಂದ ತಕ್ಷಣ ಸರ್, ಒಂದೊಂದು ಯೂಶಲಿ ಇತ್ತೀಚಿನ I mean trend ಆಗ್ತಿರೋದು ಹೆಂಗೆ ಅಂತಂದ್ರೆ, ಒಂದು ಫಿಲಮ್ ಶೂಟಿಂಗ್ ಅಂತ ಮಾಡ್ಬೇಕು ಅಂದಾಗ ಸೆಟ್ ಹಾಕುವಂತ ಒಂದು ಪದ್ಧತಿ ಇತ್ತು ಮುಂಚಿನ ಕಾಲದಲ್ಲಿ ಇತ್ತು, ಮಧ್ಯ ಅದು ಕಳೆದೋಗಿತ್ತು, ತಿರ್ಗಾ ಈಗ ಸೆಟ್ಗೆ ಅಂತ ಹೋಗಿರುವಂಥದ್ದು. ಆದ್ರೆ ಈ ತರಹದ ಚಿತ್ರಗಳು ಅಂದ್ರೆ ಸಂಸ್ಕೃತಿಯ ಚಿತ್ರಗಳನ್ನ ಹೇಳ್ತೀವಿ ಅಂತ ಬಂದಾಗ ಅದನ್ನ ಸೆಟ್ ಹಾಕಿ ಮಾಡಿದ್ರೆ ಸೂಕ್ತವಾಗಿ ಕಾಣಿಸಲ್ಲ.
ಖಂಡಿತ ನಿಮಗೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂತಂದ್ರೆ ನಿಮ್ಗೆ ಸಹಜತೆ ಅನ್ನೋದು ನೀವು ಸೆಟ್ ಆಗ್ದಾಗ ಇರೋದಿಲ್ಲ. ನಿಮಗೆ ಈ ನೇಟಿವ್ ಕತೆಗಳನ್ನ ಇಟ್ಟುಕೊಂಡು ಮಾಡಿದಾಗ ನಿಮ್ಗೆ ಆ ಜಾಗದಲ್ಲೇ ಹೋಗಿ ಮಾಡಿದ್ರೆ ಅದ್ರ ಬ್ಯೂಟಿ.
ಹ್ಮ್
ಸೊ ನಿಮ್ಗೆ ಆ ಬ್ಯೂಟಿ ಸೆಟ್ ಹಾಕಿದ ಕೂಡಲೇ ನಿಮ್ಗೆ ಅದ್ರ ಡೆಪ್ತ್ ಹೋಗ್ಬಿಡುತ್ತೆ ಅದು.
ಹ್ಮ್
ನೀವು ಎಂಥ ಅದ್ಭುತವಾಗಿ ಸೆಟ್ ಹಾಕಿದ್ರು ಕೂಡ ನಮಗೆ ನೇಚರ್ ಜೊತೆಗಿರುವ ಅಲ್ಲಿ ನಿಂತ್ಕೊಂಡು ನೋಡಿದಾಗ ಒಂದು ಡೆಪ್ತ್ ಇದೆಯಲ್ಲ, ಅದ್ರ ಒಂದು ಆಳ ಇದೆಯಲ್ಲ, ಅದ್ರದ್ದು ಒಂದು ಏನೋ ಒಂದು ಸೌಂಡ್ ಇದೆಯಲ್ಲ, ಅದ್ರದ್ದೇ ಏನೋ ಒಂದು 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 ಮ್ಯೂಸಿಕ್ ಇರುತ್ತೆ ಅದನ್ನ ಕರೆಕ್ಟಾಗಿ ಕೇಳಿಸ್ಕೊಂಡ್ರೆ. ಸೊ ನಿಮ್ಗೆ ಅಲ್ಲಿ ಕೆಲಸ ಮಾಡೋ ಮೂಡೇ ಬೇರೆ ಅದನ್ನ.
ಹ್ಮ್
ಸೊ ನೀವು ನೇಚರ್ಗೆ ಹೋಗಿ ಕೆಲಸ ಮಾಡೋ ಮೂಡೇ ಬೇರೆ, ಸೆಟ್ ಹಾಕೊಂಡು ಕೆಲಸ ಮಾಡೋ ಮೂಡು.
ಮಾಡೋದು ಹೌದು.
ಯಾಕಂದ್ರೆ ಇಲ್ಲಿ ಉಸಿರುಗಟ್ಟಿಸುತ್ತೆ ನಿಮಗೆ ಸೆಟ್ ಹಾಕೊಂಡು ಮಾಡಿದಾಗ ಅಂತ.
ಹ್ಮ್
ಬಟ್ ನಿಮ್ಗೆ ಅಲ್ಲಿ ಹಂಗೆ ಅನ್ಸಲ್ಲ ಅದನ್ನ.
ಓಕೆ.
ಸೊ ಅದ್ರ ಭಾಗವಾಗ್ಬಿಡ್ತೀವಿ.
ಹೌದು.
ಆಮೇಲೆ ನಿಮ್ಗೆ ಅಲ್ಲಿ ಹೋಗಿ ಮಾಡಿದಾಗ ಆಟೋಮೆಟಿಕಲಿ ನಿಮಗೆ ಕೆಲಸ ಮಾಡೋರ್ ತವಿಂದ ಹಿಡಿದು ಪಾತ್ರಧಾರಿಗಳವರೆಗೂ ಅವರು ನಿಧಾನಕ್ಕೆ ತಮ್ಮ ಕೆಲಸದಲ್ಲಿ ಆಳಕ್ಕೆ ಇಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಸೆಟ್ಟಲ್ಲಿ ನಿಮ್ಗೆ ಅದು ಸಿಗಲ್ಲ ಅದು.
ಡಿಫಿಕಲ್ಟ್ ಆಗುತ್ತೆ. ಓಕೆ. ಭಾಷೆ ಎಷ್ಟು ಕಷ್ಟ ಆಯ್ತು ಮಲೆನಾಡಿನ ಭಾಷೆ ಮಾತಾಡೋದು? ಅಥವಾ ನೀವು ಇನ್ಸ್ಪೆಕ್ಟರ್ ಆಗಿರೋದ್ರಿಂದ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾ ಹೋಗೋದ್ರಿಂದ ಅದೇ ಭಾಷೆನೇ ಮ್ಯಾನೇಜ್ ಮಾಡೋ ರೀತಿಲಿ ಆಯ್ತಾ?
ಇಲ್ಲ, ನನಗೆ ನ್ಯೂಟ್ರಲ್ ಭಾಷೆ ಇಟ್ಟಿದ್ದರಿಂದ ನಾನು ಬಚಾವಾದೆ.
ಓಕೆ.
ಹಾಗೂ ಕೂಡ ಡೈರೆಕ್ಟರು ಈಗ ಯಾವುದೇ ಒಬ್ಬ ವ್ಯಕ್ತಿ ಎಲ್ಲೇ ಕೆಲಸ ಮಾಡಕ್ ಹೋದ್ರು, ಯಾವುದೇ ಭಾಗಕ್ಕೆ ಹೋದ್ರು ಅಲ್ಲಿನ ಭಾಷೆ ಕೆಲವು ಪದಗಳನ್ನ ಅಲ್ಲಲ್ಲೇ ಬಳಸ್ತಾರಲ್ಲ, ಆ ಥರದ ಪದಗಳನ್ನ ನಮ್ಮ ಗೌರಿಶಂಕರ್ ಅವರು ಇಲ್ಲ ಹೇಳಲೇಬೇಕು ಈ ಪದಗಳನ್ನ ಅಂತ ಹೇಳ್ಸಿದ್ದಾರೆ, ಅಲ್ಲಲ್ಲೇ ಹೇಳ್ಸಿದ್ದಾರೆ.
ಓಕೆ. ಹೆಂಗ ಅನಿಸ್ತು ಮಲೆನಾಡು ಭಾಷೆಗೂ?
ಚೆನ್ನಾಗಿದೆ ಅದು. ಇದು ಅಂದ್ರೆ ನಿಮಗೆ ಪ್ರತಿ ಪ್ರಾದೇಶಿಕ ಭಾಷೆ, ನೀವು ಚಾಮರಾಜನಗರ ತಗೊಳ್ಳಿ, ಮಲೆನಾಡು ತಗೊಳ್ಳಿ, ನಿಮಗೆ ಕರಾವಳಿ ತಗೊಳ್ಳಿ, ಉತ್ತರ ಕನ್ನಡ ತಗೊಳ್ಳಿ, ಉತ್ತರ ಕರ್ನಾಟಕ ತಗೊಳ್ಳಿ, ನಿಮ್ಗೆ ಹೈದರಾಬಾದ್ ಕರ್ನಾಟಕ ತಗೊಳ್ಳಿ.
ಹ್ಮ್ ಹ್ಮ್
ಸೊ ನಿಮ್ಗೆ ಎಲ್ಲಿಗೆ ಹೋದ್ರೂ ಕೂಡ ನಿಮಗೆ ಆನೇಕಲ್ ಭಾಗ ಅಲ್ಲಿ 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 ಒಂದು ಸ್ಲ್ಯಾಂಗ್ ಇದೆ ಅದನ್ನ ನಿಮಗೆ ಚಾಮರಾಜನಗರ.
ಹ್ಮ್ ಜೊತೆ ಈ ಕಡೆ ಚಾಮರಾಜನಗರ ಭಾಗನೇ ಹೋದ್ರು.
ಸೊ ನೀವು ಆ ಕಡೆ ಹೋದ್ರೆ ನಿಮಗೆ ಆ ಭಾಷೆಗೆ ಅದರದೇ ಆದ ಒಂದು ಪೊಯೆಟಿಕ್ ಗುಣ ಇರುತ್ತೆ, ಅದನ್ನ ಒಂದು ಕಾವ್ಯ ಗುಣ ಇರುತ್ತೆ. ಸೊ ಅದು ಮಲೆನಾಡು ಭಾಷೆಯಲ್ಲೂ ಇದೆ.
ಹ್ಮ್ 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 ವಾಯ್?
ಎಂತ ಅಂತ ಕೇಳ್ದ ಬಾಯ್ ಎಂತ ಹೂ ಅಂತಾರೆ.
ಇದೆಲ್ಲದ್ರ ಜೊತೆನಲ್ಲಿ ಸರ್ ಒಂದು ವಿಷಯ ಮೀನ್ ಲೈಕ್ ನಾನು ಪ್ರತಿಯೊಬ್ಬರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಹುಡ್ಕೊಂತ ಪ್ರಯತ್ನ ಇಡೀ ಕನ್ನಡ ಇಂಡಸ್ಟ್ರಿ ಇದೆ ಅನ್ನೋದು ನನ್ನ ಒಂದು ಊಹೆ. ಇತ್ತೀಚಿನ ದಿನಗಳಲ್ಲಿ ಥಿಯೇಟರ್ಗೆ ಆಡಿಯನ್ಸ್ನ ಕರೆಸುವಂಥದ್ದು ತುಂಬಾ ಕಷ್ಟ ಆಗೋಗ್ಬಿಟ್ಟಿದೆ.
ಹ್ಮ್
ಏನಕ್ಕೆಂದ್ರೆ ಆಡಿಯನ್ಸ್ ಮುಂಚೆ ಬಂದಂಗೆ ಬರ್ತಾ ಇಲ್ಲ.
ಹ್ಮ್
ಮುಂಚೆ ಒಂದು ಒಳ್ಳೆ ಫಿಲಮ್ ಬಂದಿದೆ ಅಂದ್ರೆ ಥಿಯೇಟರ್ಗೆ ಬರ್ತಾ ಇದ್ರು. ಇವತ್ತು ಅದ್ಭುತವಾಗಿರುವಂತ ಫಿಲಮ್ ಬಂದಿದೆ ಅಂದ್ರೆ ನಾವು ಥಿಯೇಟರ್ ಕರ್ಸುವಂಥದ್ದು ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್.
ಯಾಕೆ ಕಷ್ಟ ಆಗ್ತಿರೋಂಥದ್ದು ಅಂದ್ರೆ ಚಿತ್ರರಂಗದವರು ಅಥವಾ ಚಿತ್ರಕರ್ಮಿಗಳು ಎಲ್ಲಿ ಎಡವಿದ್ದಾರೆ?
ಅಲ್ಲ, ಅದು ಎಡವಿದರೆ ಅನ್ನೋದಕ್ಕಿಂತ ನಿಮಗೆ ಪ್ರೇಕ್ಷಕನ ಪ್ರಿಯಾರಿಟೀಸ್ ಏನೇನು ಅನ್ನೋದನ್ನ ನಾವು ಹುಡುಕ್ಬೇಕಾಗುತ್ತೆ ಅಂತ ನನ್ಗನ್ಸುತ್ತೆ. ಅದನ್ನ ಒಂದು ಪರ್ಟಿಕ್ಯುಲರ್ ಇಂಥದೇ ರೀಸನ್ನು ಅಂತ ನಾವು ಕಂಡುಹಿಡಿಯೋಕ್ಕಾಗಲ್ಲ. ಯಾಕೆಂದ್ರೆ ಈಗ ಅವನ ಆಯ್ಕೆಗಳು ಮತ್ತೆ ಆದ್ಯತೆಗಳು ಬೇರೆ ಬೇರೆ ಆಗಿದಾವೆ. ಯಾಕೆಂದ್ರೆ ಅವನ ಅಂಗೈಯೊಳಗಡೆ ಇವತ್ತು ಇಡೀ ಜಗತ್ತು ಕೂತಿದೆ ಅನ್ನೋ ಒಂದು ಚಿಕ್ಕ ಮೊಬೈಲ್ ಅನ್ನುವ ಇದ್ರ ಮುಖಾಂತರ ಇಡೀ ಜಗತ್ತು ಕೂತಿದೆ. ಸೊ ಅದ್ರಲ್ಲಿ ನೋಡುವಂಥ ವಿಷಯಗಳು ಒಂದು ಬೇರೆ ಬೇರೆ ಏನೋ ಇರುತ್ತೆ. ಅವನ ಸಿನಿಮಾಗಿಂತ ಆಸಕ್ತಿಯನ್ನು ಹುಟ್ಟಿಸುವಂಥ ಏನೇನೋ ವಿಷಯಗಳಿದ್ದಾವೆ ಅದರಲ್ಲಿ. ಅಂದ್ರೆ ಸಿನಿಮಾ ಆಸಕ್ತಿ ಹುಟ್ಟಿಸ್ತಾ ಇಲ್ಲ ಅಂತೆಲ್ಲ ಹೇಳ್ತಿರೋದು ಅವನು. ಸೊ ಅವನಿಗೆ ಈ ಥರದ್ದೊಂದು ಇದು ಸಿನಿಮಾ ಅಥವಾ ಸಾಹಿತ್ಯ ಅಥವಾ ರಂಗಭೂಮಿ ಈ ಥರದ್ದು ನಮ್ಗೆ ಆದ್ಯತೆ, ನಮ್ಮ ಆದ್ಯತೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ ಅದನ್ನ. ಅದು ನಿಮ್ಗೆ ಪಾಲಿಟಿಕ್ಸ್ ಕಾರಣವೋ ಈಗ ಈಗ ಹಂಗ ನೋಡಿದ್ರೆ ನಮ್ಮ ಪ್ರೇಕ್ಷಕರು ಪಾಲಿಟಿಕ್ಸನ್ನ ಫಾಲೋ ಮಾಡುವಷ್ಟು ನಮ್ಮ ಸಿನಿಮಾಗಳನ್ನ ಅಥವಾ ನಮ್ಮ ಪರಂಪರೆಯನ್ನ ಫಾಲೋ ಮಾಡ್ತಿಲ್ಲ.
ಹ್ಮ್
ಪಾಲಿಟಿಕ್ಸ್ ಇರ್ಬೋದು ಅಥವಾ ಅವರ ಎಕಾನಮಿ ಇರ್ಬೋದು, ಅವರ ಟೈಮ್ ಇರ್ಬೋದು, ಇಂಥದ್ದೆಂತ ಪರ್ಟಿಕ್ಯುಲರ್ ಆಗಿ ಹೇಳಕ್ ಆಗ್ತಿಲ್ಲ.
ಈಗ ಅದು ಚಿತ್ರರಂಗ ಏನು ಅಂತ ಆಡಿಯನ್ಸ್ ಸೈಕಾಲಜಿನ ಹುಡುಕೊಂಡು ಕೆಲಸ ಮಾಡ್ಬೇಕಾಗಿದೆ ಇವಾಗ.
ಸೊ ಹಾಗಾಗಿ ಅದನ್ನ ಪ್ರಾಪರ್ ಆಗಿ ಪ್ಲಾನ್ ಮಾಡಿದ್ರೆ ಜನನ ಕರೆಸ್ಬೋದು.
ಮಾಡ್ಬೋದು. ಅಂದ್ರೆ ಈಗ ನೋಡಿ, ಈಗ ನೀವು ಆವಾಗಲೇ ಹೇಳ್ತಿರ ನಮ್ಮ ನೆಲಮೂಲದ ಕತೆಗಳನ್ನ ಇಟ್ಕೊಂಡು ಮಾಡಿದಾಗ ಗೆಲ್ತವೆ ಅಂತ. ಯಾಕೆಂದ್ರೆ ಈಗಿನ ಜನ್ರೇಷನ್ಗೆ ನಮ್ಮ ಟ್ರೆಡಿಷನ್ ಏನು ಅನ್ನೋದೇ ಗೊತ್ತಿಲ್ಲ ಅದನ್ನ.
ಹೌದು.
ಈಗ ಅದು ಅವರು ಟ್ರೆಡಿಷನ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಫಾರ್ವರ್ಡ್ ಮೆಸೇಜ್ಗಳಿಂದ ನಮ್ಮ ಸಂಸ್ಕೃತಿ ಅಂತ ಮಾತಾಡ್ತಾರೆ. ನಿಜವಾದ ನಮ್ಮ ಸಂಸ್ಕೃತಿ ಏನು ಅನ್ನೋದು ಅವ್ರು ಅನುಭವಿಸಿರಲ್ಲ, ನೋಡಿರಲ್ಲ. ಎಲ್ಲೂ ಹೋದಾಗ ಅವ್ರದ್ದು ಬೇರೆ ಥರದ್ದೇ ಇದರಲ್ಲಿ ಲೋಕದಲ್ಲಿ ಇರ್ತಾರೆ. ಈಗ ಮಲೆನಾಡಿಗೆ ಹೋದಾಗ ಇವತ್ತಿನ ಜನ್ರೇಷನ್ ಅವ್ರು ಏನ್ ನೋಡ್ತಾರೆ ಅಲ್ಲಿ?
ನೇಚರ್ ನೋಡ್ಕೊಂಡ್ ಬರ್ತಾರೆ.
ನೇಚರ್ ನೋಡ್ಕೊಂಡ್ ಬರ್ತಾರೆ ಅದನ್ನ, ಅಷ್ಟೇ ಮುಗ್ದೋಯ್ತು. ಅದು ನೇಚರ್ ಒಳಗಡೆ ಏನಿದೆ ಅಂತ ಎಲ್ಲಿ ಹುಡುಕ್ತಾರೆ ಅದು?
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಯಾವ ತರದ ಪ್ರಾಣಿಗಳಿರ್ತವೆ, ಯಾವ ತರದ ಕೀಟಗಳಿರ್ತವೆ, ಇಲ್ಲಿ ಏನ್ ಸೌಂಡ್ ಬರುತ್ತೆ, ಅಥವಾ ಇಲ್ಲಿನ ಜನ ಏನು, ಅವ್ರ ಡ್ರೆಸ್ ಕೋಡ್ ಹೇಗಿರುತ್ತೆ, ಅವ್ರ ಮಾತು ಹೇಗಿರುತ್ತೆ, ಅವ್ರ ಫುಡ್ ಹೇಗಿರುತ್ತೆ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದೇ ಇಲ್ಲ. ಸೊ ಈ ತರದ ಸಿನಿಮಾಗಳ ಕೈ ಇಟ್ಟಾಗ, ಇದನ್ನು ತೋರಿಸಿದಾಗ ಅವ್ರಿಗೆ ಇದು ಹಿಂಗಿದೆಯಾ, ನಾವು ಹೋಗಿದ್ವಿ, ನಾವು ನೋಡ್ಲಿಲ್ವಲ್ಲ ಇದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಈಗ ಮಾಡ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ನೀವು ಹೇಳ್ದಂಗೆ ನೆಲ ಮೂಲಕ್ಕೆ ಕೈ ಇಡ್ಬೇಕಾಗುತ್ತೆ.
ಕೈ ಹಾಕ್ಬೇಕು. ಸೊ ಕೊನೆಯದಾಗಿ ಇದೇ 15th ಕೆರೆಬೇಟೆ ತೆರೆ ಮೇಲೆ ಬರ್ತಾ ಇದೆ. ಮಲೆನಾಡಿನ ಸಂಸ್ಕೃತಿಯ ನೆಲಮೂಲದ ಕಥೆನ ಹೇಳಕ್ ಹೊರಟಿದೆ. ಬೀಯಿಂಗ್ ಆಡಿಯನ್, ನಾ ಅದೇ ಆವಾಗಲೇ ಮಾತಾಡ್ತಾ ಇದ್ದೆ, ಇಡೀ ಜಗತ್ತು ಮೊಬೈಲ್ ಅಂಗೈಯಲ್ಲಿ ಬಂದಿರೋದ್ರಿಂದ ಆಡಿಯನ್ಸ್ನ ಅಂಗೈನ ಬಿಟ್ಟು ಥಿಯೇಟರ್ ಕರ್ಸುವಂಥದ್ದು ಕಷ್ಟ ಆಗಿದೆ ಅಂತ ಹೇಳ್ತಿರೋದ್ರಿಂದ, ಒಬ್ಬ ಆಡಿಯನ್ ನಿಮ್ಮ ಫಿಲಮ್ಗೆ ಎರಡೂವರೆ ಗಂಟೆ ಅಂದ್ರೆ 2.5 ಗಂಟೆ ಇನ್ವೆಸ್ಟ್ ಮಾಡಬೇಕು ಅಂದ್ರೆ, ಅವನ ಮೊಬೈಲ್ನಲ್ಲಿ ಬಿಟ್ಟು ಈ ಒಂದು ಫಿಲಮ್ ಬರ್ಬೇಕು ಅಂದ್ರೆ ಏನ್ ಸಿಗುತ್ತೆ, ಅವನು ಈ ಒಂದು ಚಿತ್ರವನ್ನ ಯಾಕೆ ನೋಡ್ಬೇಕು ಅನ್ನೋದನ್ನ ಕೊನೆಯದಾಗಿ ಆಡಿಯನ್ಗೆ ಕನ್ವೆ ಮಾಡೋದಾದ್ರೆ?
ಸರ್, ಒಂದು ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ, ಒಂದು ಈ ನೇಟಿವ್ ಕಥೆನ ಇಟ್ಕೊಂಡು ಕಮರ್ಷಿಯಲ್ ಆಗಿ ಮಾಡೋದು ತುಂಬಾ ಚಾಲೆಂಜಿಂಗ್, ಆಯ್ತಾ?
ಹ್ಮ್
ಅದನ್ನ ನಮ್ಮ ನಿರ್ದೇಶಕರು ರಾಜಗುರು ಅವರು ಮತ್ತೆ ಅವ್ರಿಗೆ ಸಾಥಾಗಿ ನಿಂತಿದ್ದ ನಮ್ಮ ಗೌರಿಶಂಕರ್ ಅವರು ಆ ಚಾಲೆಂಜನ್ನ ತಗೊಂಡು ಮಾಡಿದಾರೆ. ಆಮೇಲೆ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಪ್ರತಿ ವಿಷಯದಲ್ಲೂ, ನಿಮ್ಗೆ ಅದು ಮೇಕಿಂಗಿಂದ ಇರ್ಬೋದು, ಮ್ಯೂಸಿಕ್ಕಿಂದ ಇರ್ಬೋದು, ಡಬ್ಬಿಂಗಲ್ಲಿ ಇರ್ಬೋದು, ಪ್ರತಿ ಹಂತದಲ್ಲೂ ಕೂಡ ಎಲ್ಲೂ ಕಾಂಪ್ರಮೈಸ್ ಆಗದೆ ಮಾಡಿರೋಂಥದ್ದು. ಮತ್ತು ಈ ಒಂದು ನೇಟಿವ್ ಕಥೆನ ಎಷ್ಟು ನೀಟಾಗಿ ಹೇಳಿದ್ದಾರೆ. ಇನ್ನೂ ಒಂದು ಮುಖ್ಯವಾದ್ದು ಏನು ಅಂತಂದ್ರೆ, ಇಲ್ಲಿ ಪ್ರತಿ ಪಾತ್ರಗಳು ಕೊಟ್ಟಿರೋ ಇಂಪಾರ್ಟೆನ್ಸ್, ಒಂದು ಸಣ್ಣ ಪಾತ್ರಕ್ಕೂ ಕೊಟ್ಟಿರೋ ಇಂಪಾರ್ಟೆನ್ಸ್, ಮತ್ತೆ ಅಲ್ಲಿರೋ ಇಡೀ ಸಿನಿಮಾ ತಗೊಂಡೋಗೋ ಮೆಥಡ್.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಎಮೋಷನಲ್ ಇರ್ಬೋದು, ನಿಮ್ಮನ್ನ ಹ್ಯೂಮರಸ್ ಆಗಿರ್ಬೋದು, ಒಂದು ಸೀರಿಯಸ್, ಒಂದು ಕ್ಯೂರಿಯಾಸಿಟಿ, ಈ ಥರದನ್ನೆಲ್ಲ ಇಟ್ಕೊಂಡು ಈ ಸಿನಿಮಾ ಹೇಳ್ಕೊಂಡು ಎಲ್ಲೂ ಕೂಡ ನಿಮಗೆ ರಿಲ್ಯಾಕ್ಸ್ ಆಗೋಕ್ಕೆ ಬಿಡದಂಗೆ ತಗೊಂಡೋಗಿರೋದು ಈ ಸಿನಿಮಾದ ಅತ್ಯದ್ಭುತ ಅಂತ ನಾ ಹೇಳಿ.
ಹ್ಮ್ ಹ್ಮ್ ಹೌದು.
ಹಾಡುಗಳು ತುಂಬಾ ಚೆನ್ನಾಗಿದೆ. ಆಮೇಲೆ ಅಭಿನಯ ಅಂತೂ ಇಲ್ಲಿರೋ ಕಲಾವಿದರುಗಳು, ನಮ್ಮ ಗೋಪಾಲ್ ದೇಶಪಾಂಡೆ ಅವರು ಎಂತ ಅದ್ಭುತವಾದ ಆಕ್ಟರು, Harini madam, ಎಷ್ಟು ಜನ ಕಲಾವಿದರ.
ನೀವಾಗಿರ್ಬೋದು, ನೀವು, Harini madam,
ಆಮೇಲೆ ಗೌತಮ್ ಅಂತ ಒಬ್ರು ಇದಾರೆ, ಅದರಲ್ಲಿ ಆಕ್ಟ್ ಮಾಡಿದ್ದಾರೆ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಹಿಂಗೆ ಪ್ರತಿ ಪಾತ್ರಗಳನ್ನ ಇವರು ಆಯ್ಕೆ ಮಾಡಿರೋ ಇದು ಒಬ್ರಿಗಿಂತ ಒಬ್ರು ಅದ್ಭುತವಾಗಿ ಮಾಡಿದ್ದಾರೆ. ಸೊ ಹಂಗಾಗಿ ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಬಂದು ನೋಡ್ಲಿ ಅಂತ ನಾನು ಕೇಳ್ಕೊತೀನಿ ನಿಮ್ಮ ಮುಖಾಂತರ.
thank you sir, thank you so much. ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಸೊ ಮತ್ತೆ ಭೇಟಿ ಆಗೋಣ ಆಫ್ಟರ್ ಸಕ್ಸಸ್, ಕೆರೆ ಭೇಟಿ ಆ ಸಕ್ಸಸ್ ಮೇಲೆ.
ಖಂಡಿತ, yes, thank you.
Thank you sir, thank you.